Hi guys, welcome to Gowda YouTube channel. ನಾಳೆ ನಮ್ಮ ಮನೇಲಿ ಕರ್ಗ ಕೂರ್ಸೋಕ್ಕೆ ಎಲ್ಲರೂ ಸೇರ್ಕೊಂಡು ಡೆಕೋರೇಷನ್ ಮಾಡ್ತಾವ್ರೆ. ಹಾಯ್ ಗಾಯ್ಸ್, ನಮ್ಮ ಮನೇಲೆಲ್ಲ ಹೂವು ಬಿಡಿಸ್ತಿದ್ರಿ. ಯಾರಾದ್ರೂ ಮೇಲೆ ಕಸ ಬಿಡ್ತಿದ್ರೆ ಹೆಂಗ್ ಮಾಡ್ತಾರೆ ನಮ್ಮ ಅಕ್ಕ. ಜಗಳ ಆಡ್ತಾರೆ ನೋಡಿ, ಹೆಂಗ್ ಆಡ್ತಾರೆ. ದಿನಾ ನಮ್ಮ ಮನೇಲಿ ಇದೇ ಗೋಲಾಗೋಯ್ತು ನೋಡಿ ಗಾಯ್ಸ್. ಅನ್ನ ಬಿಡಿಸು ಅಂದ್ರೆ ಅವಳೇ ತಿನ್ಕೋತಾಳೆ. ಅಜ್ಜಿ ಕೂದಲು ಕೊತ್ತಿದ್ದಾರೆ. ಅದು ಕೂದಲು ಅಮ್ಮ ನಂಗುವೆ. ಎಲ್ರಿಗೂ ಕೊಡ್ತೈತಮ್ಮ, ಭೂಮಿಗೆ ಮಾತ್ರ ಕೊಡದೆ ಆಟ ಆಡಿಸ್ತೈತೆ. ನಮ್ಮ ಪಕ್ಕದ ಗಲ್ಲಿಗೆ ದೇವ್ರು ಬಂದಿತ್ತು, ನೋಡಕ್ ಹೋಗಿದ್ವಿ. ಹೆಂಗ ಅಲಂಕಾರ ಮಾಡಿದ್ವಿ ಅಂತ. ನಮ್ಮ ಗಲ್ಲಿಗೆ ನಾಳೆ ಬರುತ್ತೆ ದೇವ್ರು. ಈಚೆ ಬರೋಷ್ಟರಲ್ಲೇ ನೋಡಿ ಪ್ರಸಾದಕ್ಕೆ ಎಷ್ಟು ಕ್ಯೂ. ದೇವರು ಒಳಗಿಂದ ಬಂದು ನಮ್ಮ ಅಣ್ಣಂಗೆ ಈಗ ದೇವ್ರು ಕೊಡ್ತಾರೆ. ಇದೆಲ್ಲ ನೋಡಕ್ ನಂಗೆ ತುಂಬ ಇಷ್ಟ. ನೋಡಕ್ ಹೋಗಿದ್ವಿ. ಆರಾಮನ್ನು ತಗೊಬಂದು ಬೇರೆ ಅಣ್ಣಂಗೆ ಕೊಡ್ತಾರೆ. ಇವಾಗ ಹೋಗ್ತಾರೆ. ದೇವ್ರು ನೋಡ್ಕೊ ಬಂದಾದ್ಮೇಲೆ ಪಿಜ್ಜಾ ಆರ್ಡರ್ ಮಾಡಿದ್ವಿ, ಎಲ್ಲರಿಗೂ ಬಿಟ್ಟು. ಸೂಪರ್ ಆಗಿತ್ತು. ಹಬ್ಬ ಬತ್ತು ಅಂದರೆ ಹೆಣ್ಮಕ್ಳಿಗೆ ಇದೊಂದು. ನಮ್ಮ ಪಿಂಕು ಅಕ್ಕ ಎಲ್ಲರಿಗೂ ಮೆಹಂದಿ ಹಾಕೊಡ್ತಿತ್ತು. ಹಬ್ಬ ಬಂದು ಅವಳೇ ಹಾಕೊಡೋದು. ನಮ್ಮಮ್ಮಂಗೆ ಮೆಹಂದಿ ಚೆನ್ನಾಗಿ ಹಾಕಿದ್ದಾಳೆ ನೋಡಿ. ನೋಡಿ, ಚಿಕ್ಕಿ ಬಂದರು ಹಬ್ಬಕ್ಕೆ. ಹಾಯ್ ಮಾಡು. ನಮ್ಮ ದೊಡ್ಡಮ್ಮ ಬೆಂಗಳೂರಿಂದ ಬಂದಳು. ಭುವನ ಕರ್ಕೋಗಕ್ಕೆ ಅಷ್ಟು ದೂರ ಹೋಗಿದ್ಲು. ದೇವ್ರ ಮನೆ ಡೆಕೋರೇಷನ್ಗೆ ಎಲ್ಲರೂ ಸೇರ್ಕೊಂಡು ರೆಡಿ ಮಾಡ್ತಿದ್ದಾರೆ. ನಮ್ಮಪ್ಪ, ನಮ್ಮಪ್ಪನ ಫ್ರೆಂಡು, ಆಮೇಲೆ ಅಣ್ಣ. ಚಂದ್ರಮ್ಮಮ್ಮ ಇವಾಗ ಬಂದರೆ ದೇವ್ರ ಸಾಮಾನು ತಗೊಂಡು ಸಿಟಿಯಿಂದ ನಾಳೆಗೆ. ಭುವನ ಅಕ್ಕ ನಮ್ಮ ಅಪ್ಪಂಗೆ ಜಿರ್ಲೆ ಬತ್ತಿಯೊಳಗೆ ಹಾಕಕ್ಕೆ ಹೋಗ್ತಾ ಇದ್ದಾಳೆ.
ನಮ್ಮ ಮನೆಯಲ್ಲಿ ಎಲ್ಲ ಸೇರೋದೇ ಒಂದು ಖುಷಿ ನನಗೆ. ದೇವ್ರ ಮನೆ ಈ ಥರ ಅಲಂಕಾರ ಮಾಡಿದ್ದಾರೆ ನೋಡಿ ಗೈಸ್. ನೆಕ್ಸ್ಟ್ ಡೇ ಕಂಟಿನ್ಯೂ ಇಲ್ಲಿಂದ. ದೇವ್ರು ಬರೋದು ಮಧ್ಯಾಹ್ನ ಆಗುತ್ತೆ, ಅದಕ್ಕೆ ಎಲ್ಲರೂ ಮನೆಗೆ ಡೆಕೋರೇಷನ್ ಮಾಡ್ಕೋತಾ ಇದ್ದೀವಿ. ರಂಗೋಲಿ ನಮ್ಮ ದೊಡ್ಡಮ್ಮ ಬಿಡಿಸಿದ್ದು, ಚೆನ್ನಾಗಿ ಬಿಡಿಸ್ತಾರೆ ಅಲ್ವಾ ಗೈಸ್? ಮನೆಗೆ ಬಾಗ್ಲಿಗೆ ತೋರಣ ಹೆಂಗೆ ಎಷ್ಟು ಸಖತ್ತಾಗಿ ಮಾಡೋರೆ ಗೈಸ್ ನೋಡಿ. ಲೋಟಸ್ ಓಪನ್ ಮಾಡ್ತಾ ಇದ್ದಾರೆ ನಮ್ಮಪ್ಪ. ದೇವ್ರು ಕೂರ್ಸೋಕ್ಕೆ ಬ್ಯಾಕ್ಗ್ರೌಂಡ್ ಹೀಗಿದೆ. ನಮ್ಮ ಅಂಟಿ ಕಾಫಿ ಕೊಡ್ತೈತೆ, ಎಲ್ಲರಿಗೂ ಕಾಫಿ ಮಾಡಿ. ಪಿಂಕಿ ಅಕ್ಕ ವೈಶಾಖಂಗೆ ರೆಡಿ ಮಾಡ್ತಾರೆ. ಎಲ್ಲ ಫಂಕ್ಷನಲ್ಲೂ ಪಿಂಕಿ ಅಕ್ಕನೇ ರೆಡಿ ಮಾಡೋದು ನಮಗೆ. ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ ನೋಡಿ. ಇವರಿಬ್ರು ಸ್ಟೈಲ್ ರಾರಿರು. ಎಲ್ಲರೂ ರೆಡಿಯಾಗಿ ದೇವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. I am so excited. ನೋಡಿ ಗೈಸ್, ಇವಾಗ ನಮ್ಮ ಮನೆಗೆ ದೇವ್ರು ಬರುತ್ತೆ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ದೇವರು ಒಳಗೆ ಬರೋಕ್ಕೆ ಎಲ್ಲ ಹೂವೆಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನು ಮುಂದೆ ಇನ್ನೂ ಏನಾಗುತ್ತೆ ವಿಡಿಯೋ ಇದೆ, ನೋಡ್ಕೊಂಡು ಬನ್ನಿ. ಎಲ್ಲ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ. ನಮ್ಮ ಏರಿಯಾಗ ದೇವ್ರು ಬಂತು ಇವಾಗ.
ನಮ್ಮ ಮನೆ ಒಳಗೆ ದೇವ್ರು ಕರ್ಕೊಳ್ಳೋಕ್ಕೆ ನಮ್ಮ ಅಮ್ಮ, ದೊಡ್ಡಮ್ಮ ಪೂಜೆ ಮಾಡಿ ಕರ್ಕೊಳ್ತಾರೆ. ಮಾರಮ್ಮನ ನಮ್ಮಪ್ಪ ಇವಾಗ ಒಳಗಡೆ ಎತ್ಕೊಳ್ತಾರೆ. ಎತ್ಕೊಂಡೋಗಿ ಒಳಗಡೆ ಟೇಬಲ್ ಮೇಲೆ ಅಕ್ಕಿ ಇದೆ, ಅದ್ರ ಮೇಲೆ ಕೂರಿಸ್ತಾರೆ. ಎರಡನೇ ದೇವ್ರನ್ನ ನಮ್ಮಣ್ಣ ತಗೊಂಡು ಬಂದರು, ಚಾಮುಂಡೇಶ್ವರಿ. ನಮ್ಮ ಮನೇಲಿ ಆರತಿ ಮಾಡ್ತಾರೆ ನಮ್ಮಪ್ಪ. ನಮ್ಮ ಮನೇಲಿ ಕೂರಿಸಿ ಎಲ್ಲರೂ ಆರತಿ ಮಾಡಿ ಪೂಜೆ ಮಾಡಾಯ್ತು. ಇವಾಗ ದೇವ್ರನ್ನ ತಗೊಂಡು ಹೋಗ್ತಾರೆ. ನಮ್ಮ ಅಕ್ಕಂದಿರು ಎಲ್ಲ ಮುಂದೆ ಡ್ಯಾನ್ಸ್ ಆಡಿದ್ರು, ನಾವು ಆಡ್ತಾಯಿದ್ವಿ, ಕಳಿಸ್ಬಿಟ್ರು.